ಹಾಯ್ ಫ್ರೆಂಡ್ಸ್, ಇವತ್ತಿನ ಮೋಸ್ಟ್ ಇಂಟ್ರೆಸ್ಟಿಂಗ್ ವಿಡಿಯೋ ಬಂದ್ಬಿಟ್ಟು ಆಗ್ರಾದ tajmahal ಒಂದೇ ಪ್ರೇಮದ ಸ್ಮಾರಕವಲ್ಲ, ದೇಶದಲ್ಲಿ ಇನ್ನೂ ಆರು ಪ್ರೇಮದ ಸ್ಮಾರಕಗಳು ನೆಲೆಸಿಕೊಂಡಿವೆ. ಅವು ಯಾರ ಹೆಸರಲ್ಲಿವೆ ಹಾಗೂ ಆ ಸಮಾಧಿಗಳು ಯಾರ ಹೆಸರಲ್ಲಿವೆ ಅಂತ ನೀವು ತಿಳ್ಕೊಬೇಕಾದ್ರೆ ಈ ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿದ್ರೆ ನಾವು ಮಾಡೋ ವಿಡಿಯೋ ನೋಟಿಫಿಕೇಶನ್ ಮೊದಲು ಬಂದು ನಿಮಗೆ ತಲುಪ್ತವೆ ಅಂತ ಹೇಳ್ತಾ, ಹಾಗಾದರೆ ಬನ್ನಿ ಫ್ರೆಂಡ್ಸ್, ಅವು ಯಾವ ಸ್ಮಾರಕಗಳು ನೋಡೋಣ. ಭಾರತದಲ್ಲಿ ಸಾವಿರಾರು ರಾಜರು ಆಳಿ ಹೋದ ಇತಿಹಾಸವಿರುವ ದೇಶ ನಮ್ಮದಾಗಿದೆ. ಅದೇ ರೀತಿ ಅನೇಕ ಸಾಮ್ರಾಟ ಪ್ರೇಮ ಕತೆಗೆ ಮೂಕ ಸಾಕ್ಷಿಯಾಗಿ ನಿಂತ ದೇಶ. ಈ ದೇಶದಲ್ಲಿ ಅನೇಕ ರಾಜರು ತಮ್ಮ ಪತ್ನಿಯನ್ನು ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸಿದ್ದಾರೆ. ಅವರಿಗಾಗಿ ಸ್ಮಾರಕವನ್ನೇ ಕಟ್ಟಿದ್ದಾರೆ. ಅಂತಹ ಸ್ಮಾರಕಗಳಲ್ಲಿ ಜಗದ್ವಿಖ್ಯಾತಿ ಪಡೆದಿದ್ದು ಆಗ್ರಾದಲ್ಲಿರುವ tajmahal. ಶಾಜಹಾನ್ ತನ್ನ ಪ್ರೀತಿಯ ಪತ್ನಿ ಮುಮ್ತಾಜ್ಗಾಗಿ ಕಟ್ಟಿದ ಸ್ಮಾರಕವದು. ಇಂದು ವಿಶ್ವದ ಏಳು ಅದ್ಭುತಗಳಲ್ಲಿ ಒಂದಾಗಿ ಗುರುತಿಸಿಕೊಂಡಿದೆ. tajmahal ಹೊರತುಪಡಿಸಿಯೂ ಪ್ರೇಯಸಿಗಾಗಿ, ಪತ್ನಿಗಾಗಿ, ಮಹಾರಾಣಿಯರ ನೆನಪಿಗಾಗಿ ಕಟ್ಟಿಸಿದ ಸ್ಮಾರಕಗಳೂ ಇವೆ. ಆದರೆ ಕಾಲಗರ್ಭದಲ್ಲಿ ಅವು ಮುನ್ನೆಲೆಗೆ ಬರದಂತೆ ಹುದುಗಿ ಹೋಗಿವೆ. ಅವುಗಳ ಮಾಹಿತಿ ನಮಗೆ ಎಲ್ಲಿಗೂ ತಿಳಿಯದಂತೆ ಮುಚ್ಚಿ ಹೋಗಿವೆ. ಹಾಗಾದರೆ ಅವು ಯಾವುವು ನೋಡೋಣ ಬನ್ನಿ. ಮೊದಲನೆಯದಾಗಿ ಜೋಧಾಳ ನೆನಪಿಗಾಗಿ ಕಟ್ಟಿಸಿದ ಸ್ಮಾರಕ. ಅಕ್ಬರ್ ಪತ್ನಿಯರಲ್ಲಿ ಹಿಂದೂ ಧರ್ಮಕ್ಕೆ ಸೇರಿದ ಮಡದಿಯೂ ಕೂಡ ಇದ್ದಳು. ಅವಳ ಹೆಸರು ಜೋಧಾ. ಜೋಧಾಳ ಮೇಲೆ ಅಕ್ಬರ್ಗೆ ವಿಶೇಷ ಪ್ರೀತಿ. ಅವಳೆಂದರೆ ಎಲ್ಲಿಲ್ಲದ ಸೆಳೆತ. ಅವಳಿಗಾಗಿ ಎಲ್ಲವನ್ನೂ ಧಾರೆ ಎರೆಯಬಲ್ಲ ಮಟ್ಟಕ್ಕೆ ಅಕ್ಬರ್ ಜೋಧಾಳನ್ನು ಪ್ರೀತಿಸುತ್ತಿದ್ದ. ಜೋಧಾಳ ನಿಧನದ ನಂತರ ಅಕ್ಬರ್ ಅವಳ ನೆನಪಿಗಾಗಿ ಇದೇ ಆಗ್ರಾದಲ್ಲಿ ಜೋಧಾಬಾಯಿ ಸಮಾಧಿಯನ್ನು ನಿರ್ಮಿಸಿದ. ಇದನ್ನು ಜೋಧಾಬಾಯಿ ಗೃಹ ಎಂದು ಕೂಡ ಕರೆಯಲಾಗುತ್ತದೆ. ಪದ್ಮಾವತಿ ಸಮಾಧಿ. ಪದ್ಮಾವತಿ ಯಾರಿಗೆ ತಾನೇ ಗೊತ್ತಿಲ್ಲ? ರಾಜಸ್ಥಾನದ ಇಡೀ ಮಹಿಳಾ ಕುಲ ಇಂದಿಗೂ ಪೂಜಿಸುವ ದೇವತೆಯಾಗಿ ಹೋದವಳು. ಅಲ್ಲಾವುದ್ದೀನ್ ಖಿಲ್ಜಿ ಪದ್ಮಾವತಿಯ ಸೌಂದರ್ಯದ ಗುಣಗಾನವನ್ನೇ ಕೇಳಿ ಆಕೆಯನ್ನು ನೋಡಬೇಕು ಎಂದು ಹಪಹಪಿಸಿ ಕೊನೆಗೂ ಪದ್ಮಾವತಿಯ ಬೂದಿಯೂ ಕೂಡ ಆತನಿಗೆ ದಕ್ಕಲಿಲ್ಲ. ಅದಕ್ಕಾಗಿ ಆತ ಮಾಡಿದ ಪ್ರಯತ್ನಗಳು ಒಂದೆರಡಲ್ಲ. ಈ ಖಲ್ಜಿಯ ಸೈತಾನ್ಗಳ ಕೈಗೆ ಸಿಗದೆ ತಮ್ಮನ್ನು ತಾವು ಅಗ್ನಿಗೆ ಅರ್ಪಿಸಿಕೊಳ್ಳುವುದು ಒಳ್ಳೆಯದು ಎಂದು ಪದ್ಮಾವತಿಯ ಜೊತೆ ಒಟ್ಟು ಹದಿನಾರು ಸಾವಿರ ರಾಜಸ್ಥಾನಿ ಮಹಿಳೆಯರು ಅಗ್ನಿ ಪ್ರವೇಶ ಮಾಡಿದರು ಎಂದು ಇತಿಹಾಸ ಹೇಳುತ್ತದೆ. ಹೀಗೆ ಇಡೀ ಸ್ತ್ರೀ ಕುಲಕ್ಕೆ ಪೂಜಿತಳಾದ ಪದ್ಮಾವತಿಯ ಸಮಾಧಿ ರಾಜಸ್ಥಾನದ ಚಿತ್ತೋಡಗಢನಲ್ಲಿ ಕಾಣಲು ಸಿಗುತ್ತದೆ. ಯಾವ ಅಗ್ನಿಕುಂಡದಲ್ಲಿ ನಾನು ನನ್ನ ಪತಿಗೆ ಮಾತ್ರ ಸಮರ್ಪಿತ ಎಂದು ಪದ್ಮಾವತಿ ನಡೆದು ಹೋದಳೋ ಅದೇ ಸ್ಥಳವನ್ನು ಇಂದು ಪದ್ಮಾವತಿ ಸಮಾಧಿ ಅಥವಾ ಸ್ಮಾರಕವಾಗಿ ಗುರುತಿಸಲಾಗುತ್ತದೆ. ರಾಣಿ ಲಕ್ಷ್ಮೀಬಾಯಿ ಸ್ಮಾರಕ.
ಗ್ವಾಲಿಯರ್ನ ಫುಲ್ಬಾಗ್ನಲ್ಲಿ ವೀರ ರಾಣಿ ಲಕ್ಷ್ಮೀಬಾಯಿ ಸ್ಮಾರಕವೂ ಕೂಡ ಇದೆ. ಈ ಒಂದು ಸಮಾಧಿಯನ್ನು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ನೆನಪಿಗಾಗಿ ನಿರ್ಮಿಸಲಾಗಿದೆ. ಬ್ರಿಟಿಷರ ವಿರುದ್ಧ ವೀರಾವೇಶದಿಂದ ಹೋರಾಡಿ ಆತ್ಮಸಮರ್ಪಣೆ ಮಾಡಿದ ಲಕ್ಷ್ಮೀಬಾಯಿ ರಾಣಿಯ ಸಮಾಧಿ ಗ್ವಾಲಿಯರ್ನ ಫುಲ್ಬಾಗ್ನಲ್ಲಿದೆ. ಬೀಬಿ ಕಾ ಮಕ್ಬರ್. ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿ tajmahalನ್ನೇ ಹೋಲುವ ಹಾಗೂ ಮಹಾರಾಷ್ಟ್ರದ tajmahal ಎಂದು ಕರೆಸಿಕೊಳ್ಳುವ ಬೀಬಿ ಕಾ ಮಕ್ಬರ್ ಎಂಬ ಸಮಾಧಿ ಇದೆ. ಇದನ್ನು ಶಾಜಹಾನ್ನ ಮೊಮ್ಮಗ ಅಜಂ ಶಾ ತನ್ನ ಪತ್ನಿ ದಿಲ್ರಾಸ್ ಬಾನಿ ಬೇಗಂ ನೆನಪಿನಲ್ಲಿ ಕಟ್ಟಿಸಿದ್ದಾನೆ.
ರಜಿಯಾ ಸುಲ್ತಾನ್ ಸ್ಮಾರಕ. ದೆಹಲಿಯ ಗದ್ದುಗೆಯನ್ನೇರಿದ ಮೊದಲ ಮಹಿಳಾ ಮಹಾರಾಣಿ ರಜಿಯಾ ಸುಲ್ತಾನಳ ಸಮಾಧಿ ಹರಿಯಾಣದ ಕೌತಲ್ ಜಿಲ್ಲೆಯಲ್ಲಿದೆ. ರಜಿಯಾ ಸುಲ್ತಾನಳ ನೆನಪಿಗಾಗಿಯೇ ಈ ಒಂದು ಸಮಾಧಿಯನ್ನು ನಿರ್ಮಿಸಲಾಗಿದೆ.
ಮಹಾರಾಷ್ಟ್ರದಲ್ಲಿ ಮಸ್ತಾನಿಯ ಸ್ಮಾರಕ. ಬಾಜಿರಾವ್ ಪೇಶ್ವೆಯ ಪ್ರೇಯಸಿ ಮಸ್ತಾನಿಯ ಬಗ್ಗೆ ಎಲ್ಲರಿಗೂ ಕೂಡ ತಿಳಿದೇ ಇದೆ. ಪೇಶ್ವೆ ಮಹಾರಾಜನ ಮುದ್ದಿನ ಪ್ರೇಯಸಿ ಹೆಸರಿನಲ್ಲೂ ಮಹಾರಾಷ್ಟ್ರದಲ್ಲೊಂದು ಸ್ಮಾರಕವಿದೆ. ಮಹಾರಾಷ್ಟ್ರದ ಪಾಬಲ್ನಲ್ಲಿ ಮಸ್ತಾನಿಯ ಸ್ಮಾರಕವಿದೆ. ಅವಳು ಪೇಶ್ವೆಗಳಲ್ಲಿಯೇ ಅತ್ಯಂತ ಶೂರ ವೀರ ರಾಜನಾಗಿದ್ದ ಬಾಜಿರಾವ್ ಪೇಶ್ವೆಯ ಪ್ರೇಯಸಿಯಾಗಿದ್ದಳು. ಬಳಿಕ ಪತ್ನಿಯೂ ಕೂಡ ಆದಳು. ನೋಡಿದ್ರಲ್ಲ ಫ್ರೆಂಡ್ಸ್, tajmahalನ್ನು ಹೊರತುಪಡಿಸಿ ಇನ್ನೂ ಆರು ಪ್ರೇಯಸಿಗಳಿಗಾಗಿ ಕಟ್ಟಿಸಿದ ಸ್ಮಾರಕಗಳ ಇನ್ಫಾರ್ಮೇಶನ್ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದ್ರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಇಂತಹ ಇನ್ನೂ ಹೆಚ್ಚು ವಿಸ್ಮಯಕಾರಿ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thanks for watching.